Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ತುಂಬ ಅಂದರೆ ತುಂಬಾ ಬ್ರೇಕ್ ತೊಗೊಳ್ತಾ ಇದ್ದೀನಿ. ಪ್ರತಿ ಸಲ ಬ್ರೇಕ್ ಕೊಟ್ಟು ಮತ್ತೆ ವೀಡಿಯೋ ಶೇರ್ ಮಾಡಬೇಕಾದ್ರೆ ಸೇಮ್ ರೀಸನ್ ಹೇಳ್ತೀನಿ ಅಂತ ಅಂದ್ಕೊಂಬೇಡಿ. ಬಟ್ ಈ ಒಂದು ವ್ಲಾಗು ತುಂಬ ದಿನ ಆದಮೇಲೆ ನಾನು ಶೇರ್ ಮಾಡ್ತಾಯಿದ್ದೀನಿ, ಬಟ್ ಸೇಮ್ ರೀಸನ್ ಇಲ್ಲ. ತುಂಬ ಒತ್ತಡ ಜಾಸ್ತಿ ಆಗಿದೆ, ಮೆಂಟಲಿ ತುಂಬ ಪ್ರಾಬ್ಲಮ್ ಆಗಿದೆ. ಮನುಷ್ಯನಿಗೆ ಎಲ್ಲದಕ್ಕಿಂತ ನೆಮ್ಮದಿ ತುಂಬ ಮುಖ್ಯ ಅಂತ ಹೇಳ್ತಾರೆ. ಸೊ ಅದು ಒಂದು ಕಳೆದೋಯ್ತು ಅಂತ ಹೇಳಿದ್ರೆ ತಿನ್ನೋದಕ್ಕಲ್ಲ, ಮಲಗೋಕ್ಕೂ ಅಲ್ಲ, ಒಬ್ರ ಹತ್ರ ಮಾತಾಡೋದಕ್ಕೂ ಅಲ್ಲ, ನಮಗೇನು ಇಷ್ಟ ಆಗುತ್ತಲ್ಲ ಆ ಕೆಲಸನೇ ಮಾಡದೇ ಇರೋಕ್ಕಾಗೋಷ್ಟು ಮಾಡದೇ ಇರೋಕ್ಕಾಗ್ದಿರೋಷ್ಟು ಡಿಪ್ರೆಷನ್ ಆಗಿಬಿಡುತ್ತೆ. ಸೊ ಅದೇ ಥರ ಅದೇ ಒಂದು ಕಾರಣಕ್ಕೆ ಇಷ್ಟು ದಿನಗಳ ಬ್ರೇಕ್ ಆಯಿತಾ. ಸೊ ಈ ಒಂದು ವ್ಲಾಗ್ ಶುರುವಲ್ಲೇ ಅಪ್ಪನ ಆರೋಗ್ಯದ ಪರಿಸ್ಥಿತಿ ಕೂಡ ನಿಮ್ಮ ಜೊತೆ ಅಪ್ಡೇಟ್ ಮಾಡಬೇಕು ಈ ಒಂದು ವ್ಲಾಗಲ್ಲಿ. ಆ್ಯಂಡ್ ಅಪ್ಪನ ಹೆಲ್ತ್ ಈಗ ಹೇಗಿದೆ ಸದ್ಯಕ್ಕೆ, ಆ್ಯಂಡ್ ಅವ್ರು ಯಾಕೆ ಈಗ ನಮ್ಮ ಮನೇಲಿದ್ದಾರೆ, ಆ್ಯಂಡ್ ನಾನೇ ನೋಡ್ಕೊಳ್ತಿದ್ದೀನಾ, ಈಗ ಇದ್ದಾರಾ, ಊರಿಗೆ ಹೋದ್ರಾ, ಆ್ಯಂಡ್ ಇಷ್ಟು ದಿನ ಏನಕ್ಕೆ ನಾನು ವೀಡಿಯೋ ಮಾಡಲಿಲ್ಲ, ಆ್ಯಂಡ್ ನನ್ನ ಲೈಫ್ ಅಪ್ಡೇಟನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು. ಎಲ್ಲನೂ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಏನೇನೋ ಒಂದು ಕ್ಲಿಪ್ಪಿಂಗ್ಸ್ ಇದು ಇರೋದು ಇದೆ, ಅದನ್ನು ಸೊ ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂತಲ್ಲ. ಸೊ ಕೆಲವೊಂದನ್ನೆಲ್ಲ ನಾನು ಈ ಥರ ವಾಯ್ಸ್ ಓವರಲ್ಲೇ ಶೇರ್ ಮಾಡ್ಕೊಳ್ಳೋದಿದೆ. ಸೊ ಇದು ಎಷ್ಟೋ ಜನ ಹೆಣ್ಮಕ್ಳಿಗೆ ಅನ್ವಯಿಸುತ್ತೆ, ಎಷ್ಟೋ ಜನಗಳು ಈ ರೀತಿ ತಪ್ಪು ಮಾಡಿರ್ತೀರ. ಸೊ ಹಾಗಾಗಿ ನನ್ನ ವೀಡಿಯೋ ಎಷ್ಟು ಜನಕ್ಕೆ ರೀಚ್ ಆಗುತ್ತೋ ಆಗಲ್ವೋ ನನಗೆ ಗೊತ್ತಿಲ್ಲ. ಸೊ ನೋಡ್ತಾ ಇರೋರು ಎಲ್ರಿಗೂ ರೀಚ್ ಆಗುತ್ತೆ, ಅದು ಅರ್ಥ ಮಾಡ್ಕೊಳ್ತಾರೆ ಅಂತ ಒಂದು ಹೋಪಿಂದ ಶೇರ್ ಮಾಡ್ತಿದ್ದೀನಿ. ಅಪ್ಪ ಒಂದು ಎರಡು ವಾರದಿಂದ ಮನೇಲಿದ್ದರು, ನಮ್ಮ ಮನೇಲಿದ್ದರು. ಆಮೇಲೆ ಈಗ ಊರಿಗೆ ಹೋಗಿದ್ದಾರೆ ಸದ್ಯಕ್ಕೆ. ಬಟ್ ಇದ್ದಂತಹ ಆ ವಾರದಲ್ಲಿ ಒಂದು ಎರಡು ದಿನ ನಾನು ಅಲ್ಲಿ ಇಲ್ಲಿ ಅಪ್ಪನ ಒಂದು ರುಟೀನ್ ಜೊತೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದಂತಹ ಎಲ್ಲ ಮೂಮೆಂಟ್ಸ್ ಇದು. ಸೊ ಅಪ್ಪನ ಪರಿಸ್ಥಿತಿ ಈ ಒಂದು ಹೀನಾಯಕ ಹೀನಾಯಕವಾಗಿರುವಂತಹ ಕ್ಲೈಮೇಟ್, ಸೊ ಕಚಡ ಆಗೋಗ್ಬಿಟ್ಟಿದೆ ಈ ಕ್ಲೈಮೇಟು. ಅದು ನಮ್ಮ ಕಡೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಮಾರ್ನಿಂಗ್ ಆಪೋಸಿಟ್ ಮನೆ ಕೂಡ ಕಾಣಲ್ಲ, ಅಷ್ಟು ಮಂಜು ಮುಚ್ಕೊಳ್ಳುತ್ತೆ. ಇನ್ನೇನು ಶಿವರಾತ್ರಿ ಬರುತ್ತೆ. ಸೊ ಶಿವರಾತ್ರಿ ಆದಮೇಲೆ ಈಗ ರಥಸಪ್ತಮಿ ಆಗಿರೋದ್ರಿಂದ ಬಿಸಿಲಿರುತ್ತೆ ಅಬ್ವಿಯಸ್ಲಿ. ಬಟ್ ಅಪ್ಪ ನಮ್ಮ ಮನೇಲಿದ್ದಾಗ ಸಿಕ್ಕಾಪಟ್ಟೆ ಚಳಿ ಇತ್ತು. ನಾನು ರಾಂಗ್ ಡಿಸಿಷನ್ ಮಾಡಿದ್ನೇನೋ ಅಂತ ಅನ್ನಿಸ್ತು ಅವ್ರನ್ನ ಇಲ್ಲಿ ಕರ್ಕೊಂಬಂದಿದ್ದು. ನಾನು ಏನಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ಹೇಳಿದ್ರೆ, ಸೊ ಅಪ್ಪನಿಗೆ ಒನ್ಸ್ ನಾನು ಇಲ್ಲೆಲ್ಲ ಅವ್ರಿಗೆ ಹುಷಾರು ಮಾಡಿ ಮತ್ತೆ ಮನೆಗೆ ಸೆಂಡ್ ಮಾಡಿದಾಗ ಅಲ್ಲಿ ಏನೂ ವಾಕಿಂಗ್ ಇರಲಿಲ್ಲ, ಆ್ಯಕ್ಟಿವಿಟಿ ಇರಲಿಲ್ಲ. ಸೊ ಮತ್ತೆ ಕೈ ಕಾಲು ಸ್ವೆಲ್ ಆಗಿದ್ದರಿಂದ ನಾನಿಲ್ಲಿ ಕರ್ಕೊಂಡು ಬಂದಿದ್ದೆ, ಮತ್ತೆ ಇಲ್ಲಿ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಶುರು ಮಾಡಬೇಕು ಅಂತ. ಸೊ ಈ ರೀತಿ ಸ್ಟ್ರೋಕ್ ಕಾಯಿಲೆಗಳು ಕಾಯಿಲೆ ಮೇಲಾಗೋದೇ ಇಲ್ಲ ಅಂತಲ್ಲ, ಏಜ್ ಕೂಡ ಮ್ಯಾಟರ್ ಆಗುತ್ತೆ. ಸೊ ಅಪ್ಪನಿಗೆ ಅಬೌವ್ ಸಿಕ್ಸ್ಟಿ ಆಗಿರೋದ್ರಿಂದ, ಬಿ ಪಿ ಶುಗರ್ ಎಲ್ಲವೂ ಇರೋದ್ರಿಂದ ಈ ಸ್ಟ್ರೋಕ್ ಕಾಯಿಲೆ ಇನ್ನೂ ಮೇಲಾಗಿಲ್ಲ. ಪ್ರೆಸೆಂಟ್ಲಿ ಫಿಸಿಯೋಥೆರಪಿ ಆ್ಯಕ್ಟಿವಿಟಿ ಎಕ್ಸಸೈಸ್ ಜೊತೆಗೆ Every day sugar tablet, heart tablet, B P and stroke tablet ಇದನ್ನೆಲ್ಲ ತೊಗೊಳ್ತಾ ಇರೋದ್ರಿಂದ, ಅದ್ರ ಅದ್ರ ಜೊತೆಗೆ ವೆಲ್ ಮೇಂಟೈನ್ಡ್ ಫುಡ್ ಬ್ಯಾಲೆನ್ಸ್ ಕೂಡ ಮಾಡ್ತಿರೋದ್ರಿಂದ ಅಪ್ಪ ಆರೋಗ್ಯವಾಗಿದ್ದಾರೆ. ಸೊ ಸದ್ಯಕ್ಕೆ ನಮ್ಮ ಮನೆಗೆ ಬಂದಿರೋದು ಅವರು ಫಿಸಿಯೋಥೆರಪಿ ಟ್ರೀಟ್ಮೆಂಟಲ್ಲಿ ತಗೊಳ್ತಾ ಇರೋದ್ರಿಂದ. ಆ್ಯಂಡ್ ಇನ್ನು ಬ್ಯಾಲೆನ್ಸ್ಡ್ ಫುಡ್ ಆಗಿರೋದ್ರಿಂದ ಅವ್ರಿಗೆ ಯಾವಾಗಲೂ ಈಟ್ ಫುಡ್ಡನ್ನೇ ಕೊಡ್ತೀವಿ. ಅಂದರೆ ನಾಟಿ ಕೋಳಿ ಚಿಕನ್ ಆಗಿರ್ಬೋದು, ದೊಡ್ಡ ಬೈಲಾರ್ ಆಗಿರ್ಬೋದು, ಚಿಕನ್ ಐಟಮ್ಸು ಜೊತೆಗೆ ಈ ನುಗ್ಗೆಕಾಯಿ ಸೊಪ್ಪಿಂದು ಪಲ್ಯಗಳು. ಸೊ ಜಾಸ್ತಿ ಥಂಡಿ ಅಂದರೆ ತರಕಾರಿನ ಬಿಟ್ಟು ಬೇರೆ ಎಲ್ಲನೂ ನಾವು ಈಗ ಸದ್ಯಕ್ಕೆ ಕೊಡ್ತಾ ಇದ್ದೀವಿ. ಆ್ಯಂಡ್ ಅಪ್ಪನಿಗೆ ಆವಾಗವಾಗ ಈ ಥರ ಹುಷಾರು ತಪ್ಪೋದಕ್ಕೆ ಎಲ್ಲನೂ ಸ್ವಲ್ಪ ಶುಗರೇ ಮ್ಯಾಟರ್ ಆಗುತ್ತೆ. ಸೊ ಸ್ವಲ್ಪ ರೈಸ್ ತಿನ್ನೋದು ಕೂಡ ಕಡಿಮೆ ಮಾಡಬೇಕಾಗತ್ತೆ. ಎಲ್ಲರೂ ಅಷ್ಟೇ, ಯಾರೆಲ್ಲ ಈ ರೀತಿ ಪೇಷಂಟ್ ಅಂಡರ್ ಅಥವಾ ಈ ರೀತಿ ಪೇಷಂಟ್ಗಳಿದ್ದಾಗ ಯಾವ ರೀತಿ ನೋಡ್ಕೋಬೇಕು, ನೋಡ್ಕೊಬಾರ್ದು ಎಲ್ಲನೂ ಅಷ್ಟೇ ನಾವು ಡಾಕ್ಟರ್ ಅಂಡರ್ ಪ್ರಿಸ್ಕ್ರಿಪ್ಷನಲ್ಲೇ ಫಾಲೋ ಮಾಡಬೇಕಾಗತ್ತೆ. ಅದರಲ್ಲೂ ಇಂಗ್ಲೀಷ್ ಮೆಡಿಷನಲ್ಲಿ ಸರಿ ಹೋಗಿದ್ದರೆ. ಆ್ಯಂಡ್ ಇದು ಸಂಡೇ ನಾನು ಅವ್ರಿಗೋಸ್ಕರ ನಾಟಿ ಕೋಳಿ ಸಾಂಬಾರು ಜೊತೆಗೆ ಇದ್ಕಿನ ಬೇಳೆ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಅಪ್ಪಂಗೆ ನಾವು ಆದಷ್ಟು ಏನು ಕ್ವಿಕ್ಕಾಗಿ ಮಾಡ್ತೀವೋ ಅಡುಗೆ ಹಾಗೆ ಬಿಸಿ ಬಿಸಿ ತಿನ್ನಿಸ್ತೀವಿ, ಯಾವುದು ತಣ್ಣಗಿರೋದು ತಿನ್ನಿಸಲ್ಲ. ಆ್ಯಂಡ್ ನಂಗೆ ಸಮ್ಟೈಮ್ಸ್ ಅನಿಸುತ್ತೆ, ಅಪ್ಪನ ಈ ಒಂದು ಆರೋಗ್ಯದ ಪರಿಸ್ಥಿತಿ ಕೆಡಕ್ಕೆ ನಾನೇ ಕಾರಣ ಆಗ್ಬಿಟ್ನಾ ಅಂತ. ಅಪ್ಪನ ಆರೋಗ್ಯ ಕೂಡ ನೋಡ್ಕೊಳ್ತಾ ನನ್ನ ಒಂದು ಕೆಲಸ ಕೂಡ ನಾನು ಮಾಡ್ತೀನಿ. ಆ್ಯಂಡ್ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಿದ್ರೆ ಗೊತ್ತಿರುತ್ತೆ, ನಾನು ಟ್ಯೂಷನ್ಸ್ ಕೂಡ ಕಂಡಕ್ಟ್ ಮಾಡ್ತೀನಿ. ಸೊ ಅದನ್ನು ಕೂಡ ಮಿಡ್ ಟೈಮಲ್ಲಿ ಅಥವಾ ಈವ್ನಿಂಗ್ ಟೈಮಲ್ಲಿ ನನಗೆ ಯಾವಾಗ time flexible, I mean convenient ಆಗಿರುತ್ತೆ, ಸೊ ಆಗ ಸ್ಟೂಡೆಂಟ್ಸ್ನ ಬರೋದಕ್ಕೆ ಹೇಳಿ ಕ್ಲಾಸಸ್ ಥರ ತೊಗೊಳ್ತೀನಿ. ಆ್ಯಂಡ್ ನಾನು ಹೇಳಿದೆ ಅಪ್ಪನ ಈ ಪರಿಸ್ಥಿತಿಗೆ ನಾನು ಕಾರಣ ಆಗಿಬಿಟ್ಟಿದ್ದೀನೇನೋ ಅಂತ. ಹೌದು. ಸೊ ಅವ್ರು ಹೇಳ್ತಿದ್ರು ನನಗೆ ಬಲಗೈಯಿಂದ ಹೆಬ್ಬೆರಳು ಊಟ ಮಾಡೋದಕ್ಕೆ ಆಗ್ತಿಲ್ಲ ಆಗ್ತಿಲ್ಲ, ಕೈ ಮುಂದೆ ಬರ್ತಿಲ್ಲ, ಏನೋ ಒಂಥರ ಹಿಡ್ಕೊಳ್ಳೋ ಥರ ಆಗ್ತಿದೆ ಅಂತ. ಸೊ ಆವಾಗಲೇ ಎತ್ತೆಚ್ಕೊಂಡು ನಾನು ಕರ್ಕೊಂಡು ಹೋಗಿ ನ್ಯೂರಾಲಜಿಸ್ಟ್ ಹತ್ರ ಏನು ಸ್ಟ್ರೋಕ್ ಡೋಸ್ ಇರುತ್ತೆ ಅದನ್ನು ಕೊಡಿಸಿದ್ದಿದ್ರೆ ಅಪ್ಪ ಈ ರೀತಿ ಬರೋದಕ್ಕೆ ಕಾರಣ ಆಗ್ತಿರ್ಲಿಲ್ಲ ಅಂತ ನನಗೆ ಯಾವಾಗಲೂ ಯಾವಾಗಲೂ ಅದು ಕಾಡುತ್ತೆ. ಬಟ್ ಅದು ಯಾವತ್ತೂ ಅಪ್ಪ ಸರಿ ಹೋಗೋವರೆಗೂ ನನಗದು ಸ್ಟಾಪ್ ಆಗಲ್ಲ. ನನಗೆ ನಾನೇ ಬ್ಲೇಮ್ ಮಾಡ್ಕೊಳ್ತೀನಿ. ರಾಜು ಯಾವಾಗಲೂ ಹೇಳ್ತಿರ್ತಾರೆ. ಸೊ ಅವತ್ತು ಅವ್ರಿಗೆ ಅವರು ನನಗೆ ಡಿಸಿಷನ್ ಮಾಡಿ ಹೇಳಿದ್ರು, ಊರಿಗೆ ಹೋಗಿ ಈ ಥರ ಇಂಜೆಕ್ಷನ್ ಹಾಕ್ಸ್ಬಿಟ್ಟು ಬಾ ಅಂತ. ಬಟ್ ನಾನು ಇಲ್ಲ ಬೇಡ ಅಂತ ಹೇಳಿ ಆ ದಿನ ಟೈಮಲ್ಲಿ ನಾನು ಯಾವಾಗ ಹೋಗಿ ಅಪ್ಪನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕಾಗಿತ್ತು, ನಾನು ಅಲ್ಲಿ ಕರ್ಕೊಂಡು ಹೋಗಿರಲಿಲ್ಲ. ಈಜಿಪುರದಲ್ಲಿ ದೇವ್ರ ಪ್ರತಿಷ್ಠಾಪನೆ ಆಗಿತ್ತಲ್ಲ, ಶ್ರೀಮನ್ ನಾರಾಯಣನ ಒಂದು ಮೂರ್ತಿ, ಅಲ್ಲಿಗೆ ಕರ್ಕೊಂಡು ಹೋದೆ. ಎಂಟೈರ್ ಡೇ ನಾನು ಅಲ್ಲಿದ್ದೆ. ಸೊ ನೆಕ್ಸ್ಟ್ ಡೇ ನಾನು ಲಡ್ಡು ಬರ್ಡೇ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ ಈ ರೀತಿ ಕಾಲ್ ಬಂದಿತ್ತು, ಅಪ್ಪಂಗೆ ಈ ಥರ ಹುಷಾರಿಲ್ಲ ಅಂತ. ಸೊ ಆ ದಿನದಿಂದ ಈಗ ಕಮಿಂಗ್ ಜೂನ್ ಸೆವೆಂಟೀನ್ ಬಂದರೆ ಒಂದು ವರ್ಷ ಆಗುತ್ತೆ ಅಪ್ಪ ಈ ರೀತಿ ಹುಷಾರು ತಪ್ಪಿ. ಪ್ರತಿದಿನ ಪ್ರತಿ ತಿಂಗಳು ಕೂಡ ನಾವು, ನಾನೇ ಅಂತಲ್ಲ, ನನ್ನ ಅಕ್ಕಂದಿರು ಅಷ್ಟೇ, ನನ್ನ ಕೋ ಸಿಸ್ಟ್ I mean ನನ್ನ ಓನ್ ಸಿಸ್ಟರ್ಸು ಅಷ್ಟೇ, ನಾವು ಎಲ್ಲರೂ ಸಫರ್ ಮಾಡ್ತಿರೋದು ಒಂದೇ, ಅಪ್ಪನ ಪರಿಸ್ಥಿತಿ ಯಾಕೆ ಸುಧಾರಿಸ್ತಿಲ್ಲ ಆ್ಯಂಡ್ ಇಷ್ಟೊಂದೆಲ್ಲ ನಾವು ಇಂಗ್ಲೀಷ್ ಮೆಡಿಷನ್ ಅಂಡರಲ್ಲಿ ಇರೋದ್ರಿಂದ ಕೂಡ ಯಾಕೆ ಸರಿ ಹೋಗ್ತಿಲ್ಲ ಅಂತ. ಸೊ ಇದಕ್ಕೆಲ್ಲ ಕಾರಣ ಅವರ ಏಜ್, ಸೊ ಏಜ್ ಕೂಡ ಮ್ಯಾಟರ್ ಆಗುತ್ತೆ ಶುಗರ್ ಬಿ ಪಿ ಇರೋದ್ರಿಂದ. ಮನುಷ್ಯ ಎಷ್ಟೇ ಶ್ರೀಮಂತಿಕೆಯಲ್ಲಿರಲಿ, ಎಷ್ಟೇ ಬಡತನದಲ್ಲಿರಲಿ, ಅಥವಾ ಶ್ರೀಮಂತಿಕೆ ಬಡತನದ ಮಧ್ಯದಲ್ಲಿರಲಿ, ಎಲ್ಲದಕ್ಕೂ ನೆಮ್ಮದಿಯಾಗಿರಬೇಕು ಅಂತ ಅಂದರೆ ನಾವು ದೇವ್ರ ಮೊರೆ ಹೋಗಲೇಬೇಕಾಗತ್ತೆ. ಸೊ ಇದು ನಾನು ವೈಕುಂಠ ಏಕಾದಶಿ ದಿನ ತೆಗೆದಂತಹ ಎಲ್ಲ ಕ್ಲಿಪ್ಪಿಂಗ್ಸು. ಸೊ ತುಂಬ ಅಂದರೆ ತುಂಬ ಲೇಟಾಗಿ ಶೇರ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಬೇಡಿ. ಆ ದಿನ ಆ ದಿನವೇ ಅಂತಲ್ಲ, ಎವ್ರಿ ಡೇ ನನ್ನ ಪ್ರಯಾಸಲ್ಲಿ ನಮ್ಮ ಅಪ್ಪಂಗೋಸ್ಕರ ಯಾವಾಗಲೂ ಅವರು ಬೇಗ ಹುಷಾರಾಗಬೇಕು ಅಂತ ಇದ್ದೇ ಇರುತ್ತೆ. ಈಗಿನ ಕಾಲದಲ್ಲಿ ಯಾವ ಹೆಣ್ಮಕ್ಳು ಗಂಡು ಮಕ್ಳಿಗಿಂತ ಏನು ಕಮ್ಮಿ ಇಲ್ಲ. ಸೊ ನಮ್ಮ ಕರ್ತವ್ಯ ಆ್ಯಂಡ್ ನಮ್ಮ ಒಂದು ಕೋರಿಕೆ, ಆಸೆ ಎಲ್ಲವೂ ನಮ್ಮಪ್ಪ ಚೆನ್ನಾಗಿ ಆಗಬೇಕು ಅಂತ. ನಿಜವಾಗ್ಲೂ ಪ್ರತಿಯೊಂದು ಹೆಣ್ಮಕ್ಳು ಯಾರೆಲ್ಲ ಗಂಡನ ಮನೆಗೆ ಹೋಗಿರ್ತಾರೆ, ಆವಾಗ ತವ್ರ ಮನೆಗೆ ಬಂದಾಗ ಹೇಳ್ತಾರೆ, ಏ ತವ್ರ ಮನೇಲಿ ಹಿಂಗೆ ನೋವಾಗುತ್ತೆ, ಹಂಗೆ ನೋವಾಗುತ್ತೆ ಅಂತ. ಸೊ ಅದೆಲ್ಲವೂ ಸಂದರ್ಭ ನಿರ್ಣಯ ಮಾಡುತ್ತೆ ಹೊರ್ತು ತಂದೆ ತಾಯಿ ಬೇಕು ಅಂತ ಹರ್ಟ್ ಮಾಡೋದಿಲ್ಲ. ಕೆಲವೊಬ್ಬರಿಗೆ ತವ್ರ ಮನೆಗೆ ಹೋಗೋದೇ ಬೇಡ, ಗಂಡನ ಮನೇಲೇ ಇರೋಣ, ಅಲ್ಲೇ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಒಂದು ಸಲ ತಂದೆ ತಾಯಿ ಇರೋವರೆಗೂ ಮಾತ್ರ. ತಂದೆ ತಾಯಿ ಹೋದ ಮೇಲೆ ಆ ನೋವು ಸತ್ಯವಾಗಿ ನಮಗೆ ಹೇಗೆ ಹರ್ಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇರುವಾಗಲೇ ಅವರನ್ನ ಪ್ರೀತಿಯಿಂದ ನಮ್ಮ ಕರ್ತವ್ಯ ಏನಿದೆ, ಸೊ ಆ ಋಣ ಯಾವತ್ತೂ ಯಾರಿಂದನೂ ತೀರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ. ಆ್ಯಂಡ್ ನನಗೆ ಎಕ್ಸ್ಪೀರಿಯನ್ಸ್ ಅಥವಾ ನನಗೆ ಈಗ ನಾನು ಏನು ನೋವು ತಿಂತಾ ಇದ್ದೀನಲ್ಲ, ಸೊ ನನ್ನಿಂದ ಈಗ ಆಗೋಯ್ತು ಅಂತ, ಸೊ ಅದ್ರ ಎಲ್ಲದ್ರ ಸಲುವಾಗಿ ನಾವು ತಪ್ಪು ಆಗ್ತಿದೆ ಅಂತ ಗೊತ್ತಾಗ್ಲೇ ಅದನ್ನು ಅಲ್ಲೇ ಸರಿಪಡಿಸ್ಕೊಳ್ಬೇಕು, ಸರಿಪಡಿಸ್ಕೋಬೇಕೇ ವಿನಃ ಅದಕ್ಕೆ ಟೈಮ್ ತೊಗೊಂಡು ಓಕೆ ಮತ್ತೊಂದು ದಿನ ನಾವು ವೆಯ್ಟ್ ಮಾಡಿ ಅದನ್ನು ಸರಿಪಡಿಸ್ಕೊಳ್ಳೋಣ ಅಂತ ಮಾತ್ರ ನಾವು ಡಿಲೇ ಮಾಡಬಾರ್ದು.
ಸೊ ಗೈಸ್, ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಶಾಂತಿಯುತವಾಗಿ ಪೀಸ್ಫುಲ್ಲಾಗಿ ಆಯಿತು. ಆ್ಯಂಡ್ ಚಿಕ್ಕ ತಿರುಪತಿಲಿ ನೋಡಿದ್ರಲ್ವ ಎಷ್ಟು ಜನ ಇದ್ರು ಅಂತ, ಇವಾಗಂತೂ ಹೋಗೋದಕ್ಕಾಗೋದೇ ಇಲ್ಲ. ಸೊ ಸಂಜೆ ಲಡ್ಡು ಬಂದಮೇಲೆ ಸ್ಕೂಲಿಂದ ಫ್ಯಾಮಿಲಿ ಮತ್ತೆ ಎಂಟೈರ್ ನಾವು ಹೋಗಿ ದೇವ್ರ ದರ್ಶನ ಮಾಡ್ತೀವಿ. ಅದಕ್ಕೆ ನಾನು ಅಲ್ಲಿ ದೇವಸ್ಥಾನದಲ್ಲಿ ತುಳಸಿ ಕೂಡ ಎಲ್ಲ ಏನೂ ತೊಗೊಂಡಿಲ್ಲ, ಇಲ್ಲಿ ತಗೊಂಡು ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ. ಸೊ ವೈಕುಂಠದ ದ್ವಾರದಲ್ಲಿ ಬರ್ತಾ ಇದ್ರೆ ಆ ಒಂದು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ನಿಜವಾಗ್ಲೂ ಎಷ್ಟು ಬ್ಲೆಸ್ಡ್ ಅಂತ ಅನ್ನಿಸ್ತಾ ಇತ್ತು ಗೊತ್ತಾ. ಸೊ ನಿಮಗೂ ಕೂಡ ಅದೇ ರೀತಿ ಆಯ್ತಾ? ನೀವೆಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದಿದ್ದ ಕಾರಣ ಐದು ಗಂಟೆಗೆ ನಿದ್ದೆ ಬರ್ತಿದೆ, ಬಟ್ ನಿದ್ದೆ ಮಾಡಲ್ಲ. ಯಾವುದಾದ್ರೂ ಒಂದು ಒಳ್ಳೆ ದೇವ್ರದ್ದು ಮೂವಿ ಹಾಕ್ಕೊಂಡು ಕುತ್ಕೊಂಡು ಭಕ್ತಿಯಿಂದ ನೋಡ್ತೀನಿ. ಆ್ಯಂಡ್ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇದೆ, ಸೊ ಅದನ್ನೆಲ್ಲ ಮುಗಿಸಿ ರೆಸ್ಟ್ ಮಾಡಿ ಮತ್ತೆ ಲಡ್ಡು ಬಂದಮೇಲೆ ಟೆಂಪಲ್ಗೆ ಹೋಗೋದು.
ಆ ದಿನ ಸಂಜೆ ಕೂಡ ರೆಡಿಯಾಗಿ ಬೆಳಗ್ಗೆನೂ ಕೂಡ ಹೋಗಿ ವೈಕುಂಠ ಏಕಾದಶಿಲಿ ಮುಗಳೂರಲ್ಲಿರುವಂತಹ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ಅದಾದಮೇಲೆ ಸಂಜೆ ಕೂಡ ಚಿಕ್ಕ ತಿರುಪತಿಗೆ ಹೋಗಬೇಕು ಅಂತ ಲಡ್ಡು ಸ್ಕೂಲಿಂದ ಬಂದಮೇಲೆ ಮತ್ತೆ ರೆಡಿಯಾಗಿ ಹೋದ್ವಿ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಇಲ್ಲಿ ಒಂದು ಮತ್ತೊಂದು ಮೂರನೇ ಗೋಪುರ ಕೂಡ ಓಪನಿಂಗ್ ಇದೆ. ಆ್ಯಂಡ್ ಫೆಬ್ರ ಏಪ್ರಿಲಲ್ಲಿ ಜಾತ್ರೆ ಕೂಡ ಇರೋದ್ರಿಂದ ಇದು ಕಂಪ್ಲೀಟಾಗಿ ಪ್ರತಿಷ್ಠಾಪನೆ ಅಂದರೆ ಕಲಶ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಉದ್ಘಾಟನೆಯನ್ನು ಮಾಡ್ತಾರೆ. ಸೊ ಬನ್ನಿ, ಈ ಜಾತ್ರೆ ಟೈಮಲ್ಲಿ ಜನಗಳು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ತುಂಬ ಅದ್ಭುತವಾಗಿರುತ್ತೆ. ಆ್ಯಂಡ್ ಸಂಜೆ ಆಗಿರೋದ್ರಿಂದ ಇನ್ನೂ ತುಂಬ ಜನ ಇದ್ದರು. ಸೊ ಬೆಳಗ್ಗೆ ಯಾರಿಗೆಲ್ಲ ಬರೋದಕ್ಕೆ ಸಾಧ್ಯ ಆಗಿರಲ್ಲ ಅಂಥವ್ರು ಸಂಜೆ ಬಂದಿರ್ತಾರೆ. ಸೊ ಈ ವರ್ಷವೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು ವೈಕುಂಠ ಏಕಾದಶಿ ದಿನ ದೇವರ ಒಂದು ದರ್ಶನ. ಸೊ ಹೊರಗಡೆ ಬಂದು ಲಡ್ಡು ಎಲ್ಲ ತೊಗೊಂಡು ಕಂಪ್ಲೀಟ್ಲಿ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಹೋದ್ವಿ. ಆ್ಯಂಡ್ ಈ ವರ್ಷದಲ್ಲಿ ಅಂದರೆ ಅಪ್ಪ ಲಾಸ್ಟ್ ಇಯರ್ ಈ ಎಲ್ಲ ಜಾತ್ರೆಗಳನ್ನು ಅವರು ಹೋಗಿ ಅಟೆಂಡ್ ಮಾಡಿದರು. ಬಟ್ ಈಗ ಈ ಎಲ್ಲ ಜಾತ್ರೆಗಳು ಏನು ಜನ್ಮಿಂದ ಸ್ಟಾರ್ಟ್ ಆಗಿದೆ, ಸೊ ಇದು ಎಲ್ಲ ಟೈಮಲ್ಲೂ ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ. Because ಅಪ್ಪ ಎಲ್ಲ ಜಾತ್ರೆನೂ ಕೂಡ ಅಟೆಂಡ್ ಮಾಡ್ತಾಯಿದ್ರು. ನಮಗೆ ಅಲ್ಲಿ ಹೋಗಿ ಕಾಲ್ ಮಾಡೋರು, ನಾನು ಇಲ್ಲಿ ಬಂದಿದ್ದೀನಿ, ಈ ಜಾತ್ರೆಗೆ ಬಂದಿದ್ದೀನಿ ಅಂತ. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ನಾವು. ಮೆನ್ ಎಷ್ಟೇ ಫಿಸಿಕಲಿ ಸ್ಟ್ರಾಂಗ್ ಆಗಿದ್ರು ಮೆಂಟಲಿ ಸಿಕ್ಕಾಪಟ್ಟೆ ವೀಕ್ ಇದ್ದೀವಿ ನಾವು ಎಲ್ಲರೂ. ಆ್ಯಂಡ್ ನನ್ನ ಟ್ಯಾಬ್ಲೆಟ್ಸ್ ವಿಷಯದಲ್ಲೂ ಅಷ್ಟೇ, ಅಮ್ಮಗೆ ಎಲ್ಲನೂ ನೀಟ್ ಆ್ಯಂಡ್ ಕ್ಲೀನಾಗಿ ಹೇಳ್ಕೊಟ್ಟಿದ್ದೀನಿ, ಈ ಟ್ಯಾಬ್ಲೆಟ್ ಇವಾಗಲೇ ತೊಗೋಬೇಕು ಅಂತ. ಅಟ್ ಪ್ರೆಸೆಂಟ್ ಅಮ್ಮ ಅಪ್ಪ ಇಬ್ಬರೇ ಮನೇಲಿರೋದ್ರಿಂದ ಅದಂತೂ ತುಂಬಾ ಕೇರ್ಫುಲ್ಲಾಗಿ ಯಾವಾಗಲೂ ಎವ್ರಿ ಡೇ ಮಾರ್ನಿಂಗ್ ನಾವು ಕಾಲ್ ಮಾಡಿ ಟ್ಯಾಬ್ಲೆಟ್ಸ್ ಕರೆಕ್ಟಾಗಿ ಕೊಟ್ಟಿದ್ಯಾ ಅಂತ ಕೇಳ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಲಡ್ಡು ಬುಡ್ಡುನೂ ಅಷ್ಟೇ ಅಷ್ಟೇ ಕೇರ್ಫುಲ್ಲಾಗಿ ಅಷ್ಟೇ ಪ್ರೀತಿಯಿಂದ ಅಪ್ಪನ ನೋಡ್ಕೊಳ್ತಾರೆ. ಏಕೆಂದರೆ ತಾತ ಅಜ್ಜಿ ಅನ್ನೋ ಪ್ರೀತಿ ಇದ್ದೇ ಇರುತ್ತಲ್ಲ. ಸೊ ಲಡ್ಡು ಯಾವಾಗಲೂ ಕೇಳ್ತಿರ್ತಾನೆ, ಅಮ್ಮ ಅಪ್ಪ ತಾತ ಯಾಕೆ ಹೀಗಾಯಿತು, ಆ್ಯಂಡ್ ತಾತಂಗೆ ಮೊದಲಿನ ಥರ ಸರಿ ಹೋಗ್ಬಿಡುತ್ತಾ. ಆ್ಯಂಡ್ ಅಪ್ಪಗೆ ಕಂಪ್ಲೀಟ್ಲಿ ಎಲ್ಲರೂ ಯಾರೂ ನೆನಪೇ ಆಗಲ್ಲ ಅಂತೇನಿಲ್ಲ, ಯಾರೇ ಮುಂದೆ ಬಂದ್ರೂ ಈ ವ್ಯಕ್ತಿ ಇವರೇ ಅಂತ ಹೇಳಿ ಹೆಸ್ರು ಸಮೇತ ನೆನ್ಪಿಟ್ಕೊಂಡಿರ್ತಾರೆ. ಆದರೆ ರಿಪೀಟೆಡಾಗಿ ಮಾತಾಡ್ತಾ ಇರ್ತಾರೆ. ಯಾಕಂದರೆ ಅದು ಬ್ಲಡ್ಡು ಕ್ಲಾತ್ ಆಗಿರೋದ್ರಿಂದ ಅದು ಕ್ರಮೇಣ ಟೈಮ್ ತೊಗೊಳುತ್ತೆ ಅದು ಸರಿ ಹೋಗೋದಕ್ಕೆ. ಅಲ್ಲಿವರೆಗೂ ಟ್ಯಾಬ್ಲೆಟ್ ತಗೊಳ್ತಾನೆ ಇರಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಆ್ಯಂಡ್ ನಾವು ಕನ್ಸಲ್ಟ್ ಮಾಡಿದ್ದು ನ್ಯೂರೋಲಜಿಸ್ಟು. ಸೊ ಹಾಸ್ಪಿಟಲ್ ಬಂದು ಹೊಸಕೋಟೆ ಹತ್ರ ಇರುವಂತಹ ಟೋಲ್ ಹತ್ರನೇ ಸ್ಪರ್ಶ ಹಾಸ್ಪಿಟಲ್. ಸ್ಪರ್ಶ ಬೇರೆ, ಸ್ಪರ್ಶ ಬೇರೆ. ಸೊ ನಾವು ಹೋಗಿದ್ದು ಸ್ಪರ್ಶ ಹಾಸ್ಪಿಟಲ್. ಆ್ಯಂಡ್ ಅಪ್ಪನ ಈ ಕ್ಲೈಮೇಟಲ್ಲಿ ಅಂದರೆ ಈಗ ರಥಸಪ್ತಮಿ ಬರೋಕ್ಕೆ ಮುಂಚೆ ಸಿಕ್ಕಾಪಟ್ಟೆ ನಾವು ಅವರನ್ನು ಬೆಚ್ಚಗೆನೇ ಇಡ್ತಾ ಇದ್ವಿ. ಈಗ ಬಿಸಿಲು ಬಂದಿರೋದ್ರಿಂದ ಮೊಬಿಲೈಸೇಷನ್ ಆಗುತ್ತೆ ಅಂತ ಹೊರಗಡೆ ಕೂಡ ಕೂರಿಸ್ತಾ ಇದ್ದೀವಿ. ಆ್ಯಂಡ್ ಈ ಎಲ್ಲಾದ್ರ ಟೆನ್ಷನ್ ಮಧ್ಯೆ ನನ್ನ ಟೈಮು ಕೂಡ ನಾನು ನನ್ನ ಮೀ ಟೈಮನ್ನು ಟೈಮನ್ನು ಸ್ಪೆಂಡ್ ಮಾಡ್ತಿದ್ದೆ ಫ್ಯಾಮಿಲಿ ಜೊತೆ. ಅಫ್ಕೋರ್ಸ್ ಜೀವನ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್, ಏಳು ಬೀಳು, ನೋವು, ಸಂತೋಷ ಎಲ್ಲ ಇರುತ್ತೆ. ಬಟ್ ನಾನು ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ನೋವಾಯಿತು ಅಂತ ಅದರಲ್ಲೇ ಕೂತ್ಕೊಂಡು ನನ್ನ ಟೈಮ್ನ ನಾನು ವೇಸ್ಟ್ ಮಾಡ್ಕೊಳ್ತಾ ಇಲ್ಲ. ಫ್ಯಾಮಿಲಿಗೂ ಟೈಮ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾದಮೇಲೆ ಒಂದು ಟೂ ಡೇಸ್ ಬಿಟ್ಟು ಮತ್ತೆ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇದು ಮನಶಂಕರ ವರಪ್ರಸಾದ್ ಗಾರು ಮೂವಿ ತುಂಬ ಚೆನ್ನಾಗಿತ್ತು. ವೆರಿ ಎಂಟರ್ಟೈನಿಂಗ್ ಫ್ಯಾಮಿಲಿ ಮೂವಿ ಅಂತ ಹೇಳ್ಬೋದು. ಯಾರೆಲ್ಲ ನೋಡಿದ್ರಿ ನಂಗೆ ಕಮೆಂಟ್ ಮಾಡಿ ಆಯಿತಾ. So very happy day. And ಕೆಲವೊಂದು ಎಲ್ಲ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಂತ ನನಗೂ ಖುಷಿ ಇದೆ. ಹೋಪ್ ನಿಮ್ಗೆಲ್ರಿಗೂ ಏನು ರೀಸನ್ ಆಗಿರ್ಬೋದು ಇಷ್ಟು ದಿನ ನಾನು ವ್ಲಾಗ್ ಹಾಕಿಲ್ಲ ಅಂತ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಇಷ್ಟೆಲ್ಲ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಯಾವುದೇ ರೀತಿ ಡಿಲೇ ಮಾಡಲ್ಲ ಆ್ಯಂಡ್ ಸ್ಕಿಪ್ ಮಾಡಲ್ಲ, ವೀಡಿಯೋಸ್ ಹಾಕ್ದಿರಾ ಟೈಮ್ ತೊಗೊಳಲ್ಲ, ತುಂಬ ಬ್ರೇಕ್ ತೊಗೊಳಲ್ಲ ಅಂತ ಪ್ರಾಮಿಸ್ ಕೂಡ ಮಾಡ್ತಾ ಮತ್ತೆ ಬೇಗ ಬೇಗ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ತೀನಿ. So and then take care, miss me and bless me, lots of love you all. ಎಲ್ಲ ವ್ಲಾಗ್ಸನ್ನು ನೋಡಿ ಆ್ಯಂಡ್ ಒನ್ ಮಿನಿಟ್ ಕೂಡ ಸ್ಕಿಪ್ ಮಾಡಬೇಡಿ. ಡೆಫಿನೆಟ್ಲಿ ನಿಮಗೆ ಎಲ್ಲ ವ್ಲಾಗ್ಸ್ ನಾನು ಇಷ್ಟ ಆಗೋ ಥರನೇ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಟಾಟಾ, ಟೇಕ್ ಕೇರ್. ಆ್ಯಂಡ್ ಬರ್ತಾ ಈ ಒಂದು ಚಾರ್ಕೋಲಲ್ಲಿ ಟೇಸ್ಟಿ ಆಗಿರುವಂತಹ ಶವರ್ಮಾ, ಗ್ರಿಲ್ ಆ್ಯಂಡ್ ಕೆಲವೊಂದು ಚಿಕನ್ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಮನೇಲಿ ಹೊಟ್ಟೆ ತುಂಬ ತಿಂದು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ವಿ. ಬಾಯ್.